Hi friends, welcome to my channel. So friends, ನಾವು ಲಾಸ್ಟ್ ವಿಡಿಯೋದಲ್ಲಿ ಈ ಬ್ಯಾಕ್ ಸೈಡ್ ಪಾರ್ಟ್ ನಾವು ಸ್ಟಿಚಿಂಗ್ ನೋಡ್ಕೊಂಡಿದ್ವಲ್ಲ, ಸೊ ಇವತ್ತು ಮುಂದಿನ ಭಾಗದ್ದು ಬ್ಲೌಸಿಂದು ಸ್ಟಿಚಿಂಗ್ ನೋಡ್ಕೊಳ್ಳೋಣ. ಹಾಗೇನೆ ಯಾರಾದ್ರೂ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ. ಮತ್ತೆ ಅದೇ ಥರ ನಾನು ಯಾವ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಫೋನಿಗೆ ರೀಚ್ ಆಗುತ್ತೆ. ನೀವು ಅವಾಗ ಡೈಲಿ ವಿಡಿಯೋ ಹಾಕುವಂಥ ಟೈಲರಿಂಗ್ ವಿಡಿಯೋಸ್ನ ನೋಡ್ಬೋದು. ಸೊ ಹಂಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಮತ್ತೆ ಇದರಲ್ಲಿ ಯಾವುದೇ ಪಾಯಿಂಟ್ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಆದಷ್ಟು ಜನರಿಗೆ ಶೇರ್ ಮಾಡ್ರಿ. ಮತ್ತೆ ಕಲಿಯೋರು ಯಾರಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಕ್ಯಾನ್ವಾಸ್ ಪೇಪರ್. ಈ ಕ್ಯಾನ್ವಾಸ್ ಪೇಪರ್ ಮೇಲೆ ನಾನು ಇಲ್ಲಿ ಮಾರ್ಕಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದನ್ನ ಯಾವ ತರ ಮಾರ್ಕಿಂಗ್ಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ ಇವಾಗ. ಸೊ ಇವಾಗ ಈ ಕ್ಯಾನ್ವಾಸ್ ಪೇಪರ್ ಬಂದು ಒಂದ್ ಸ್ವಲ್ಪ ಇದು ಬಂದು ಒಂದು 4-5 ಇಂಚಷ್ಟು ಅಗಲ ಬೇಕಾಗ್ತೈತಿ. 4 ಇಂಚ್ ಅಗಲ ಇದೆ ಅಂದ್ರೆ, ಇದು 4 ಇಂಚ್ ಅಗಲ ಅಂದ್ರೆ ನೀವು ಕೂಡ 4 ಇಂಚ್ ಅಗಲನೇ ತಗೋಬೇಕಂತಿಲ್ಲ. ನಿಮ್ದು ನೆಕ್ ಇದು, ಈ ನೆಕ್ ಬಿಡ್ತು ಎಷ್ಟಿದೆ ನೋಡ್ರಿ, ಅದಕ್ಕಿಂತ 1.5 ಇಂಚಷ್ಟು ಉದ್ದ ಜಾಸ್ತಿ ಇರ್ಬೇಕು ಇದು. ಈ ಕಡೆ ಸೈಡು ಅಗಲ ಇಲ್ಲಿಂದ ಒಂದ್ ಈಗ 2 ಇಂಚ್ ಇದೆ ಅಂದ್ರೆ ಈ ಕಡೆ ಇನ್ನ 1.5 ಇಂಚ್ ಅಷ್ಟು ಎಕ್ಸ್ಟ್ರಾ ಇರ್ಬೇಕು, 1.5-2 ಇಂಚ್ ಅಷ್ಟು. ಆ ತರ ನೀವು ಇದನ್ನ ಅಗಲ ತಗೋಬೇಕು. ಉದ್ದ ಬಂದು ನಾವು ಈ ನೆಕ್ ಏನ್ ಮಾರ್ಕ್ ಮಾಡಿರ್ತೇವಲ್ಲ, ಈ ನೆಕ್ಕಿಗಿಂತ ಒಂದ್ ಕೆಳಗಡೆ 1 ಇಂಚು ಮೇಲ್ಗಡೆ ಇರ್ಲಿಲ್ಲ ಅಂದ್ರೆ ನಡಿತೈತಿ. ಇದು ಕಟ್ ಮಾಡಿ ತೆಗೆದ್ಬಿಡ್ತೇನೆ ಇವಾಗ. ಈ ಕಡೆ ಸೈಡ್ ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ. ಸೊ ಫಸ್ಟ್ ಕೆಳಗಡೆ ಒಂದ್ 3/4 ಇಂಚಷ್ಟು ಬಿಟ್ಟಿದ್ದೀನಿ. ಬಿಟ್ಟು ಒಂದ್ ಲೈನ್ ಹಾಕೊಂಡಿದ್ದೀನಿ. ಲೈನ್ ಹಾಕಿ ಈ ಮುಂದಿನ ಭಾಗದ ನೆಕ್ ನಾವು ಮಾರ್ಕ್ ಮಾಡಿರ್ತೇವಲ್ಲ, ಇದರಲ್ಲಿ ಎಷ್ಟು ನೆಕ್ಕಿಂದ ಮಾರ್ಕಿಂಗ್ ಇದೆ ಅದನ್ನ ಇಲ್ಲಿ ಮಾರ್ಕ್ ಮಾಡ್ತೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೆಕ್ ವಿಡ್ತ್ ಎಷ್ಟಿದೆ ಚೆಕ್ ಮಾಡ್ಕೊಂತೀನಿ. ನೆಕ್ ವಿಡ್ತ್ ಬಂದು ಇದ್ರಲ್ಲಿ ಎಷ್ಟಿದೆ ನೋಡ್ಕೊಂಡು ಆ ನೆಕ್ ವಿಡ್ತ್ನ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಸ್ಟ್ರೇಟ್ ಆಗಿ ಬಾಕ್ಸ್ ಲೈನ್ ಹಾಕೊಂಡಿದ್ದೀನಿ. ಫಸ್ಟ್ ಬಾಕ್ಸ್ ಹಾಕೊಂಡು ಅದಾದ್ಮೇಲೆ ಇಲ್ಲಿ ಬಂದು ನಾನು ಇವಾಗ ಈ ತರದೊಂದು ಶೇಪ್ ಕೊಡ್ತಾ ಇದ್ದೀನಿ. ಇದಕ್ಕೆ ಏನಂತಾರೆ, ಡೈಮಂಡ್ ಶೇಪ್ ಟೈಪ್ ಒಂದು ಶೇಪ್ ಕೊಡ್ತಾ ಇದ್ದೀನಿ ಮುಂದಿನ ಭಾಗದ್ದು. ಸೊ ಹಂಗಾಗಿ ಇಲ್ಲಿ ಏನ್ ಮಾಡ್ಕೊಂಡಿದ್ದೀನಿ ನಾನು, ಇಲ್ಲಿ ಬಂದ್ರೆ 2 ಇಂಚ್ ಮಾತ್ರ ಬಿಟ್ಕೊಂಡಿದ್ದೀನಿ. ಇಲ್ಲಿಂದ ಒಂದ್ 5 ಇಂಚಿಗೆ ಈ ತರ ಒಂದು ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡಿ ಇಲ್ಲಿಂದ ನಾನು ಇದೇನ್ ನೆಕ್ ಬಿಡ್ತು 2 ಇಂಚ್ ಇದೆ ಅಲ್ಲ, ಇಲ್ಲಿ ಮುಂದ್ಗಡೆ ಇನ್ನೂ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, 3 ಇಂಚ್ ತಗೊಂಡಿದ್ದೀನಿ. ಸೊ ಹಂಗೇನೆ ನಿಮ್ಮ ಬ್ಲೌಸ್ ಅಲ್ಲಿ, ನೀವು ಹೊಲಿಯೋ ಬ್ಲೌಸ್ ಅಲ್ಲಿ ನೆಕ್ ಬಿಡ್ತು ಇಲ್ಲಿ ಎಷ್ಟಿರುತ್ತೆ ನೋಡ್ರಿ, ಅಲ್ಲಿಂದ ಇಲ್ಲಿ ಒಂದ್ ಸ್ವಲ್ಪ ಒಂದ್ 5 ಇಂಚು ಅಥವಾ ಮುಂದ್ಗಡೆ ನೀವು ನೆಕ್ ಎಷ್ಟು ಡೀಪ್ ಇಟ್ಟಿರ್ತೀರೋ ಅದ್ರ ಮೇಲೆ ಇದು ಡಿಸೈಡ್ ಆಗುತ್ತೆ. ಒಂದ್ 7 ಇಂಚ್ ಇಟ್ಟಿದ್ರಿಂದ ಒಂದ್ 5 ಇಂಚು ಡೌನಿಂಗ್ ತಗೋಬೇಕು, ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ಮುಂದ್ಗಡೆ ತಗೋಬೇಕು. ಹಂಗೆ 6 ಇಂಚ್ ಇದ್ರೆ ಅಲ್ಲಿ ಒಂದು 4 ಇಂಚು ಡೌನಿಂಗ್ ಈ ತರ ಮಾರ್ಕ್ ಮಾಡ್ಕೋಬೇಕು, ಮುಂದ್ಗಡೆ 1 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಸೊ ಈ ತರ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಈ ಶೇಪ್ ನ ಮಾರ್ಕ್ ಮಾಡಿದೀನಿ. ಶೇಪ್ ನ ಮಾಡಿ ಇಲ್ಲಿಂದ ಇಲ್ಲಿಗೆ ಇದನ್ನ ಮತ್ತೆ ಸ್ಕೇಲ್ ತಗೊಂಡು ಜಾಯಿಂಟ್ ಮಾಡಿದ್ದೀನಿ.
ಇದ್ರ ಪಕ್ಕದಲ್ಲಿ ಒಂದು 3/4 ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ಇದನ್ನ ಒಂದು ಮಾರ್ಕ್ ಮಾಡಿದೀನಿ. ಸೊ ಇದನ್ನ ಇವಾಗ ಎರಡು ಪೀಸ್ ಕಟ್ ಮಾಡ್ಕೊಂತೇನೆ, ಯಾಕಂದ್ರೆ ಮುಂದಿನ ಭಾಗದ ಶೇಪ್ ಎರಡು ಪೀಸ್ ಬೇಕಲ್ಲ, ಎರಡು ಪೀಸ್ ನಲ್ಲಿ ಇದನ್ನ ಕಟ್ ಮಾಡ್ಕೊಂತೀನಿ. ಎರಡು ಪೀಸ್ ಕಟ್ ಮಾಡ್ಕೊಂಡು ಈ ಲೈನಿಂಗ್ ಬಟ್ಟೆ ಇದೆಲ್ಲ, ಈ ಲೈನಿಂಗ್ ಬಟ್ಟೆ ತಗೊಂತೀನಿ. ಈ ತರ ಹಾಕ್ತಾ ಇದ್ದೀನಿ. ಈ ತರ ಹಾಕಿ ಕರೆಕ್ಟಾಗಿ ಇದನ್ನ ಇಲ್ಲಿ ಜೋಡಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು ಈ ಮಾರ್ಕಿಂಗ್ಸ್ ಐತಲ್ಲ, ಈ ಮಾರ್ಕಿಂಗ್ಸ್ ಈ ಕಡೆನೂ ಬರಬೇಕು. ಈ ಕಡೆನೂ ಬಂದ್ರೆ ಮಾತ್ರ ಈ ಶೇಪ್ ಎರಡೂನು ಗೊತ್ತಾಗಬೇಕು, ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇದ್ರ ಮೇಲೆ ಒಂದ್ ಸ್ವಲ್ಪ ದಪ್ಪಗೆ ತಿದ್ದುಕೊಂತೀನಿ ನಾನು ಫಸ್ಟ್. ಇನ್ನೊಂದ್ ಸ್ವಲ್ಪ ದಪ್ಪಗೆ ತಿದ್ದುಕೊಂಡು ಈ ಪೀಸ್ ಏನಿರುತ್ತೆ ಈ ಪೀಸ್ನ ಇದ್ರ ಮೇಲೆ ನೀಟಾಗಿ ಜೋಡಿಸ್ತೇನೆ. ಜೋಡಿಸ್ಕೊಂಡು ಒಂದ್ ಸ್ವಲ್ಪ ಈ ತರ ಡ್ಯಾಬ್ ಡ್ಯಾಬ್ ಮಾಡಿದ್ರೆ ಈ ಕಡೆ ಇದ್ದು ಈ ಕಡೆ ಬೀಳುತ್ತೆ ಇದು ಲೈನು. ಆಮೇಲೆ ಇಲ್ಲಿನೂ ಕಾಣಿಸ್ತಿರುತ್ತೆ. ಇದ್ರ ಮೇಲೆ ನೀವು ಬೇಕಂದ್ರೆ ಇಲ್ಲಿ ಇನ್ನೊಂದ್ ಟೈಮ್ ಹಿಂಗೇನೆ ತಿದ್ಕೊಂಡ್ಬಿಡ್ಬೋದು. ಸೊ ಈ ತರ ಇವಾಗ ಈ ನೆಕ್ಕಿಂದು ಶೇಪ್ ಏನಿದೆ ಇದರಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ, ಈ ಕಡೆ ಒಂದು ಈ ಕಡೆ ಒಂದು ಈ ಪೀಸ್ನ ಹಿಂಗ್ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಈ ನೆಕ್ ಲೈನ್ ಐತಲ್ಲ ಇಲ್ಲಿಂದ ಇಲ್ಲಿಗೆ ಇದ್ರ ಮೇಲೆ ಇವಾಗ ಹೊಲಿಗೆ ಹಾಕ್ಬೇಕು. ಆ ನೆಕ್ ಶೇಪ್ ಹೆಂಗ್ ಕಟ್ ಮಾಡಿರ್ತೀರಲ್ಲ ಸೇಮ್ ಅದ್ರ ಮೇಲೆನೆ ಕರೆಕ್ಟ್ ಆಗಿ ಅದು ಸ್ಟಿಚ್ ಬರ್ಬೇಕು. ಆ ತರ ಇಲ್ಲೊಂದು ಹೊಲಿಗೆ ಹಾಕ್ಬೇಕು. ಇಷ್ಟಾದ್ಮೇಲೆ ಇದು ಒಂದು ಇದಕ್ಕೂ ಕೂಡ ಈ ತರನೇ ಹಾಕ್ಬೇಕು. ಇಲ್ಲಿ ಹಾಕುವಾಗ ಮೇಲ್ಗಡೆಯಿಂದ ಹಾಕ್ತೀರಿ, ಈ ಕಡೆಯಿಂದ ಹಾಕುವಾಗ ಈ ಕೆಳಗಡೆಯಿಂದ ಹಾಕ್ಬೇಕು. ಈ ನೆಕ್ ಶೇಪ್ ಯಾವ ತರ ಬರುತ್ತೆ, ಇಲ್ಲಿ ಮೇಲ್ಗಡೆಯಿಂದ ಬಂದು ಹಿಂಗ್ ಹಾಕ್ತೇವಲ್ವಾ ನಾವು, ಆ ತರ.
ಸೊ ಇವಾಗ ಈ ಎರಡು ಮೇನ್ ಕ್ಲಾತ್ ಇರುತ್ತಲ್ಲ, ಈ ತರ ಹಾಕೋಬೇಕು. ಹಾಕೊಂಡಾದ್ಮೇಲೆ ಈ ಕಡೆ ಒಂದು ಈ ಕಡೆ ಒಂದು ನೆಕ್ ಪೀಸ್ ಏನ್ ಜಾಯಿಂಟ್ ಮಾಡ್ಕೊಂಡಿದ್ದೆಲ್ಲ ಇದ್ರ ಮೇಲೆ ಹಾಕ್ಬೇಕು. ಇದ್ರ ಮೇಲೆ ಹಾಕಿ ಇದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಬೇಕು. ಇವಾಗ ಫಸ್ಟೇ ನಾವು ಈ ತರ ಜೋಡಿಸ್ಕೊಂಡು ಒಂದೇಟ್ಗೆ ಎರಡನ್ನೂ ಸೇರಿನೂ ಹಾಕ್ಬೋದು. ಗುಂಡ್ಪಿನ್ ಇದ್ರೆ ಗುಂಡ್ಪಿನ್ ಹಾಕೊಂಡು ಆ ತರ ಹಾಕ್ಬಿಡ್ಬೋದು, ಅಂದ್ರೆ ಒಂದೇ ಟೈಮ್ಗೆ ಆಗ್ಬಿಡುತ್ತೆ. ಗುಂಡ್ಪಿನ್ ಇಲ್ಲ ಅಂದ್ರೆ ಈ ಬಟ್ಟೆ ಏನಾದ್ರೂ ಜರಿತಾ ಇದ್ರೆ ಫಸ್ಟ್ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡು ಇದ್ರ ಜಾಯಿಂಟ್ ಮಾಡೋದ್ರಿಂದ ಕ್ರಾಸ್ ಕ್ರಾಸ್ ಹೋಗಂಗಿಲ್ಲ ಬಟ್ಟೆ. ಈ ತರನು ಮಾಡ್ಬೋದು, ಆ ತರನು ಮಾಡ್ಬೋದು. ಎರಡು ಮೆಥಡ್ ನಲ್ಲಿ ಕೂಡ ಸ್ಟಿಚ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಒಂದು 1/4 ಇಂಚಷ್ಟು ಬಟ್ಟೆ ಬಿಟ್ಟು ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಅದನ್ನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ನೆಕ್ಸ್ಟ್ ಇದನ್ನ ಇವಾಗ ಈ ತರ ಉಲ್ಟಾ ಮಾಡ್ಬೇಕು. ಉಲ್ಟಾ ಮಾಡಿ ಒಳಗಡೆ ಹಾಕ್ಬೇಕು. ಒಳಗಡೆ ಹಾಕಿ ಇದ್ರ ಮೇಲೆ ಒಂದು ಹೊಲಿಗೆ ಹಾಕ್ಬೇಕು. ಈ ಒಳಗಡೆ ಕ್ಯಾನ್ವಾಸ್ ಇರುತ್ತಲ್ಲ, ಈ ಬಟ್ಟೆನ ಹಿಂಗ್ ಮಾಡ್ಕೊಂಡು ಈ ಕ್ಯಾನ್ವಾಸ್ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ನೆಕ್ಸ್ಟ್ ಹಿಂಗ್ ಸೀದಾ ಮಾಡಿಕೊಂಡು ಕರೆಕ್ಟಾಗಿ ಇದೆಲ್ಲ ನೀಟಾಗಿ ಜೋಡಿಸ್ಕೊಂಡು ಲೈನಿಂಗ್ ಬಟ್ಟೆನ ಜೋಡಿಸ್ಕೋಬೇಕು.
ಸುತ್ತು ಕಡೆ ಹೊಲಿಗೆ ಹಾಕಿದ್ದಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಸುತ್ತು ಕಡೆ, ಇದು ಈ ಎಕ್ಸ್ಟ್ರಾ ಉಳಿದಿರೋ ಬಟ್ಟೆನ ಈ ತರ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಸೊ ಇವಾಗ ಈ ಕಡೆ ಒಂದ್ ಸೈಡಿಂದ ಕಂಪ್ಲೀಟ್ ಆಯ್ತಲ್ವ, ಒಂದ್ ಸೈಡಿನ ಸೈಡಿಗೆ ಎತ್ತಿರ್ತೀನಿ, ಇನ್ನೊಂದ್ ಸೈಡಿಂದ ಸೇಮ್ ಅದೇ ತರನೇ ಸ್ಟಿಚ್ ಮಾಡ್ತೀನಿ. ಇದನ್ನು ಅಷ್ಟೇ ಫಸ್ಟ್ ನೀಟಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ಈಗ ಆಲ್ರೆಡಿ ಈ ಲೈನಿಂಗ್ ಬಟ್ಟೆ ಮೇಲೆ ಈ ಕ್ಯಾನ್ವಾಸ್ ಇಟ್ಟು ಹೊಲಿಗೆ ಹಾಕಿದೇವಲ್ಲ, ಎಲ್ಲಿ ಹಾಕಿದೇವೆ ಅದ್ರ ಮೇಲೇನೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಈ ತರ ಇದಕ್ಕೂ ಕೂಡ ಒಂದು ಹೊಲಿಗೆ ಹಾಕೊಂಡಾದ್ಮೇಲೆ ಇದನ್ನು ಅಷ್ಟೇ ಸೇಮು ಒಂದ್ ಕಾಲ್ ಇಂಚಷ್ಟು ಒಳಗಡೆ ಬಟ್ಟೆ ಬಿಟ್ಟು ಇನ್ನು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅದನ್ನ ಕಟ್ ಮಾಡಿ ತೆಗೆದು ಇಲ್ಲೊಂದು ನಾಚ್ ಹಾಕ್ಬೇಕು. ಈ ತರ ಒಳಗಡೆ ಊಟ ಪಲ್ಟಾಯಿಸ್ಬೇಕು. ಇದನ್ನ ಪಲ್ಟಾಯಿಸಿ ಇದ್ರ ಮೇಲೊಂದು ಹೊಲಿಗೆ ಹಾಕ್ಬೇಕು. ನೆಕ್ಸ್ಟ್ ಈ ತರ ಸೇಮ್ ಇದ್ರ ಮೇಲೆ ಒಂದು ಹೊಲಿಗೆ ಹಾಕೊಂಡಾದ್ಮೇಲೆ ಇವಾಗ ಈ ಬಟ್ಟೆ ಏನಿದೆ ಉಲ್ಟಾ ಮಾಡ್ಕೊಂಡು ಇಲ್ಲಿ ಎಕ್ಸ್ಟ್ರಾ ಇದೆಯಲ್ಲ ಇದನ್ನ ಕಟ್ ಮಾಡ್ಬಿಡೋಣ. ಈ ತರ ಕಟ್ ಮಾಡಿ ತೆಗೆದು ಇಲ್ಲೇ ಈ ಕಡೆ ಸೈಡಿಗೆ ಒಂದು ಹೊಲಿಗೆ ಹಾಕ್ಬೇಕು. ಇವಾಗ ಇದು ಏನಾಯ್ತಂದ್ರೆ ಕ್ಯಾನ್ವಾಸ್ ಲೈನಿಂಗ್ ಬಟ್ಟೆಗೆ ಜಾಯಿಂಟ್ ಆಗ್ಬಿಡ್ತು, ಸಪ್ರೇಟ್ ಅನ್ಸಂಗಿಲ್ಲ. ಈ ತರ ಆದ್ರೆ ಸಪ್ರೇಟ್ ಅನ್ಸಂಗಿಲ್ಲ. ಸೊ ಇವಾಗ ಇದನ್ನ ಮತ್ತೆ ನಾವು ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ಗೆ ಸುತ್ತು ಕಡೆನ ಒಂದು ಹೊಲಿಗೆ ಹಾಕಿ ರೆಡಿ ಮಾಡ್ಕೋಬೇಕು.
ಸೊ ನೆಕ್ಸ್ಟ್ ಇವಾಗ ನಾವು ಕಟಿಂಗ್ ಮಾಡೋ ಟೈಮ್ನಲ್ಲಿ ಈ ಟಕ್ಸ್ ಮಾರ್ಕಿಂಗ್ಸ್ ಎಲ್ಲ ಮಾಡಿರ್ತೀವಿ. ಅದು ಏನಾದ್ರೂ ಲೈಟ್ ಆಗಿದ್ರೆ ಅದ್ರ ಮೇಲೆ ಇನ್ನೊಂದ್ಸತಿ ಟಕ್ಸ್ ಮಾರ್ಕಿಂಗ್ಸ್ ಮಾಡ್ಕೊಳ್ರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಎಲ್ಲೆಲ್ಲಿ ಮಾರ್ಕಿಂಗ್ಸ್ ಇರ್ತಾವೋ ಅವೆಲ್ಲ ಟಕ್ಸ್ನ ಸ್ಟಿಚ್ ಮಾಡ್ಕೋಬೇಕು.
ಈ ತರ ಟಕ್ಸ್ ಸ್ಟಿಚಿಂಗ್ ಆದ್ಮೇಲೆ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋಣ. ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋಕ್ಕೋಸ್ಕರ ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ ನಲ್ಲಿ ಕಟ್ ಮಾಡಿರ್ತೇವಲ್ಲ, ಈ ಮೇನ್ ಕ್ಲಾತ್ ಇರೋದನ್ನ ಎರಡು ಪೀಸ್ ಮಾಡ್ಕೊಂತೇನೆ ಫಸ್ಟ್. ಇದರಲ್ಲಿ ಈ ತರ ಫಸ್ಟ್ ಆಪೋಸಿಟ್ ನಲ್ಲಿ ಹಾಕೋಬೇಕು. ಈ ತರ ಆಪೋಸಿಟ್ ನಲ್ಲಿ ಹಾಕೊಂಡು ಇದ್ರ ಮೇಲ್ಗಡೆ ಲೈನಿಂಗ್ ಬಟ್ಟೆಯಲ್ಲಿ ಕಟ್ ಮಾಡಿರ್ತೇವಲ್ಲ, ಇದನ್ನು ಕೂಡ ಅಪೋಸಿಟ್ ನಲ್ಲಿ ಈ ತರ ಹಾಕೋಬೇಕು. ಅಪೋಸಿಟ್ ನಲ್ಲಿ ಅಂದ್ರೆ ಈ ಎರಡು ಶೇಪ್ ಏನಿದೆ ಉಕ್ಸ್ ಪಟ್ಟಿ ಸೈಡ್ ಇಂದ ಒಂದೇ ಸೈಡೇ ಬರಬೇಕು. ಹಾಕೊಂಡು ಒಂದನ್ನ ಸೈಡ್ ತೆಗೆದಿಟ್ಕೋಬೇಕು, ಇನ್ನೊಂದಕ್ಕೆ ಸುತ್ತು ಕಡೆ ಸ್ಟಿಚ್ ಮಾಡ್ಕೋಬೇಕು ಇದಕ್ಕೆ. ಇದರಲ್ಲೂ ಅಷ್ಟೇ ಸೈಡಿಗೆ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಆ ಎಕ್ಸ್ಟ್ರಾ ಬಟ್ಟೆ ಇಷ್ಟು ಕಟ್ ಮಾಡಿ ತೆಗೆದ್ಬಿಡ್ಬೇಕು. ನೆಕ್ಸ್ಟ್ ಈ ತರ ಜಾಯಿಂಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಾದ್ಮೇಲೆ ಇವಾಗ ಇದನ್ನ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಬೇಕು. ಈ ತರ ಮೇಲ್ಗಡೆ ನಾವು ಕ್ರಾಸ್ ಬೆಲ್ಟ್ ನ ಈ ಲೈನಿಂಗ್ ಬಟ್ಟೆ ಮೇನ್ ಕ್ಲಾತ್ ಜಾಯಿಂಟ್ ಮಾಡಿರ್ತಲ್ಲ, ಇದನ್ನ ಮೇಲ್ಗಡೆ ಕೆಳಗಡೆ ಎರಡು ಇನ್ನ ಲೈನಿಂಗ್ ಬಟ್ಟೆಯಲ್ಲಿ ಎಕ್ಸ್ಟ್ರಾ ಇರುತ್ತಲ್ಲ, ಅದರಲ್ಲಿ ಒಂದು ಲೈನಿಂಗ್ ಬಟ್ಟೆನ ಕೆಳಗಡೆ ಹಾಕ್ಬೇಕು.
ಇದು
ಟೋನರ.
ಈ ತರ ನಾವು ಇದನ್ನ ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡ್ಕೊಂಡಾದ್ಮೇಲೆ ಈ ಬಟ್ಟೆ ಇರುತ್ತಲ್ಲ, ಈ ಬಟ್ಟೆನ ಈ ತರ ರೋಲ್ ಮಾಡಬೇಕು. ರೋಲ್ ಮಾಡಿದ್ರೆ ಇದು ಇದು ಎರಡು ಹೊರಗಡೆ ಬರುತ್ತೆ. ಅವಾಗ ಇದು ಎರಡನ್ನು ಜಾಯಿಂಟ್ ಮಾಡಬೇಕು. ಜಾಯಿಂಟ್ ಮಾಡಿ ಇಲ್ಲಿ ಕೂಡ ಎರಡು ಹೊಲಿಗೆ ಹಾಕ್ಬೇಕು. ಒಂದ್ ಹೊಲಿಗೆ ಫಸ್ಟ್ ಹಾಕಿ ಅದಾದ್ಮೇಲೆ ಅದ್ರ ಮೇಲೆ ಇನ್ನೊಂದು ಹೊಲಿಗೆ ಹಾಕ್ಬೇಕು. ಆಮೇಲೆ ಒಂದು ಅರ್ಧ ಇಂಚ್ ಬಟ್ಟಿಗೆ ಹಾಕ್ಬೇಕು. ಸೊ ಫ್ರೆಂಡ್ಸ್, ಇವಾಗ ಎರಡು ಸೈಡಿಂದ ನಾನು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಒಂದ್ ಸೈಡಿಂದ ನಾನು ನಿಮಗೆ ತೋರಿಸಿದ್ನಲ್ಲ, ಅದೇ ತರ ಸೇಮ್ ಇನ್ನೊಂದ್ ಸೈಡಿಂದ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಕ್ರಾಸ್ ಬೆಲ್ಟ್ ನಾವು ಜಾಯಿಂಟ್ ಮಾಡಿದಾದ್ಮೇಲೆ ಫಸ್ಟ್ ನಾವು ಒನ್ ಟೈಮ್ ಇದನ್ನ ಈ ತರ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಒಂದ್ ಕೆಲವು ಟೈಮ್ ನಮ್ಗೆ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಇಲ್ಲೇನಾದ್ರೂ ಒಂದ್ ಹೆಚ್ಚು ಕಡಿಮೆ ಅಂದ್ರೆ ಜಾಸ್ತಿ ಹೆಚ್ಚು ಕಡಿಮೆ ಬರಬಾರ್ದು, ಒಂದ್ ಕಾಲ್ ಇಂಚ್ ಅಷ್ಟಷ್ಟೇ ಹೆಚ್ಚು ಕಡಿಮೆ ಬರುತ್ತೆ, ಬರೋ ಚಾನ್ಸಸ್ ಇರುತ್ತೆ. ಹಂಗೇನಾದ್ರೂ ಬಂದ್ರೆ ಈ ಟಕ್ಸ್ ಇರುತ್ತಲ್ಲ, ಈ ಟಕ್ಸ್ ನಲ್ಲಿ ಒಂದ್ ಸ್ವಲ್ಪ ಇಟ್ಕೊಂಡು ಸರಿಗೆ ಮಾಡ್ಕೊಂಡ್ಬಿಡ್ಬೇಕು ಅದನ್ನ. ಸೊ ಇದಾದ್ಮೇಲೆ ಇವಾಗ ನಾವು ಉಕ್ಸ್ ಪಟ್ಟಿ ಕಾಜಿ ಪಟ್ಟಿ ಮಾಡ್ಬೇಕು. ಅದಕ್ಕೋಸ್ಕರ ನಾನು ಈ ತರ ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಎರಡು ಪೀಸು. ಸ್ವಲ್ಪ ಅಗಲ ಜಾಸ್ತಿನೇ, ಒಂದ್ 4 ಇಂಚ್ ಅಷ್ಟು ಅಗಲನೇ ಕಟ್ ಮಾಡ್ಕೊಂಡಿದ್ದೀನಿ. ಉದ್ದ ಬಂದು ಇದು ಈ ಎರಡು ಪೀಸಿಗೂ ಉದ್ದಕ್ಕೆ ಎಷ್ಟು ಬೇಕಾಗ್ತದೆ ಅಷ್ಟು ಬೇಕಾಗುತ್ತೆ. ಇದು ಸ್ವಲ್ಪ ಜಾಸ್ತಿನೇ ಇದೆ. ಇದನ್ನ ಈ ತರ ನಾನು ಡಬಲ್ ಫೋಲ್ಡ್ ಮಾಡ್ತೇನೆ. ಡಬಲ್ ಫೋಲ್ಡ್ ಮಾಡಿ ಹಚ್ಚೋದ್ರಿಂದ ಈ ಪಟ್ಟಿ ಬಂದು ದಪ್ಪ ಜಾಸ್ತಿ ಆಗುತ್ತೆ. ದಪ್ಪ ಜಾಸ್ತಿ ಆದ್ರೆ ನೀಟಾಗಿ ಕೂಡುತ್ತೆ ಅಂತ ಹೇಳಿ ಒಂದ್ ಸ್ವಲ್ಪ ಡಬಲ್ ಫೋಲ್ಡ್ ಮಾಡ್ತಾ ಇದ್ದೀನಿ. ಡಬಲ್ ಫೋಲ್ಡ್ ಮಾಡಿ ಒಂದ್ ಸೈಡಿಂದ ಈ ತರ ಮಡಿಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಆಲ್ರೆಡಿ ನಾವು ಸ್ಟಿಚ್ ಮಾಡಿಬಿಟ್ಟಿದ್ದೀವಿ, ಹಂಗಾಗಿ ಇಲ್ಲಿ ಒಂದ್ ಸ್ವಲ್ಪ ಮಡಿಚಿ ಕೆಳಗಡೆ ಈ ತರ ಬಟ್ಟಿನ ಕೆಳಗಡೆ ಇಟ್ಟು ಇಲ್ಲಿಂದ ಇವಾಗ ಸ್ಟಿಚ್ ಮಾಡ್ತೇನೆ. ಇಲ್ಲಿ ಸ್ಟಿಚ್ ಮಾಡುವಾಗ ಅಷ್ಟೇ ತೀರಾ ತುದಿಗೆ ಹಾಕ್ಬಾರ್ದು ಹೊಲಿಗಿನ, ಒಂದ್ ಕಾಲ್ ಇಂಚ್ ಒಳಗಡೆ ಇರ್ಬೇಕು ಹೊಲಿಗೆ. ಇಲ್ಲಿವರೆಗೂ ಸ್ಟಿಚ್ ಆದ್ಮೇಲೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತೆ ಇದನ್ನ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಕಟ್ ಮಾಡಿ ತೆಗೆದು ಈ ಬಟ್ಟಿನ ಒಳಗಡೆ ಮಾಡಿಸ್ಬೇಕು.
ಮಡಚಿದ್ದಾದ್ಮೇಲೆ ಈ ಕಡೆ ಬಟ್ಟೆ ಏನಿದೆ ಅಲ್ಲ, ಈ ಬಟ್ಟೆನ ಇದ್ರ ಮೇಲೆ ಈ ತರ ಹಿಂಗಿಟ್ಟು ಇದ್ರ ಮೇಲೆ ಸ್ಟಿಚಿಂಗ್ ಹೊಲಿಗೆ ಹಾಕ್ಬೇಕು. ಸೊ ಇದು ಬಂದು ಉಕ್ಸಿನ ಮನಿ ಮಾಡೋ ಪಟ್ಟಿ ಆಯ್ತು. ಇವಾಗ ಉಕ್ಸ್ ಹಾಕುವಂತ ಪಟ್ಟಿ ಮಾಡ್ಬೇಕಂದ್ರೆ ಇದನ್ನು ಕೂಡ ಅಷ್ಟೇ ಈ ತರ ಡಬಲ್ ಫೋಲ್ಡ್ ಮಾಡ್ಕೊಂತೀನಿ. ಡಬಲ್ ಫೋಲ್ಡ್ ಮಾಡ್ಕೊಂಡು ಒಂದ್ ಸೈಡ್ ಈ ತರ ಮಡಿಸ್ತೀನಿ. ಮಡಿಚಿ ಈ ಕಡೆ ಸೈಡಿಗೆ ಇದನ್ನ ಇವಾಗ ಸ್ಟಿಚ್ ಮಾಡ್ತೀನಿ. ನೆಕ್ಸ್ಟ್ ಈ ಎಕ್ಸ್ಟ್ರಾ ಬಟ್ಟೆ ಐತಲ್ಲ, ಈ ಎಕ್ಸ್ಟ್ರಾ ಬಟ್ಟೆನ ಇನ್ನೊಂದು ಫೋಲ್ಡ್ ಮಾಡ್ಬೋದು ನೀವು, ಇಲ್ಲಾಂದ್ರೆ ಇದನ್ನ ಈ ತರ ಹಿಂಗ್ ಫೋಲ್ಡ್ ಮಾಡ್ಬೋದು. ಈ ತರ ಫೋಲ್ಡ್ ಮಾಡಿದಾಗ ಇಲ್ಲಿ ಅಗಲ ಜಾಸ್ತಿ ಆಗುತ್ತೆ ಅಂದ್ರೆ ಇದು ಒಂದ್ ಸ್ವಲ್ಪ ಇನ್ನೊಂದ್ ಟೈಮ್ ಇಲ್ಲಿ ಫೋಲ್ಡ್ ಮಾಡ್ಕೊಂಡು ಇದನ್ನ ಈ ತರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು. ಇಲ್ಲಿ ಅಷ್ಟೇ ಈ ಕಡೆ ಇಲ್ಲಿ ಎಡ್ಜಿಗೆ ಇಲ್ಲಿ ಹೊಲಿಗೆ ಹಾಕ್ಬೇಕು. ಸೊ ನೆಕ್ಸ್ಟ್ ಇವಾಗ ಇದು ಬಂದು ಕಾಜಿ ಮನಿ ಅಂದ್ರೆ ಉಕ್ಸಿನ ಮನಿ ಮಾಡುವಂತ ಪಟ್ಟಿ, ಈ ಕಡೆ ಬಂದು ಉಕ್ಸ್ ಹಾಕುವಂತ ಪಟ್ಟಿ. ಸೊ ಇದ್ರ ಮೇಲೆ ಈ ತರ ಹಾಕಿದಾಗ ಈ ನೆಕ್ ಶೇಪ್ ಅನ್ನೋದು ನೀಟಾಗಿ ಈ ತರ ಕೂಡುತ್ತೆ. ಸೊ ಇವಾಗ ಇದನ್ನ ಹಿಂದಿನ ಭಾಗದ ಮುಂದಿನ ಭಾಗದ ಇವೆರಡನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಹಿಂದಿನ ಭಾಗದ ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಅದು ಇದು, ಇವಾಗ ಎರಡನ್ನು ಜಾಯಿಂಟ್ ಮಾಡ್ಕೊಂತೀನಿ.
ಸೊ ಈ ತರ ಒಂದು ಅರ್ಧ ಇಂಚ್ ಬಟ್ಟಿ ಬಿಟ್ಟು ಒಂದ್ 2-3 ಹೊಲಿಗೆ ಹಾಕೊಂಡು ಇದನ್ನ ಶೋಲ್ಡರ್ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಇದು ಹಿಂದಿನ ಭಾಗದ ಮುಂದಿನ ಭಾಗದ ರೆಡಿ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಲೇಸ್ ಹಾಕ ತೋರಿಸಿದ್ನಲ್ಲ ನಾನು ಹಿಂದ್ಗಡೆ, ಅದೇ ತರ ಸೇಮ್ ಮುಂದ್ಗಡೆ ನೀವು ಮುಂದೆಗಡೆ ಒಂದ್ ಸೈಡ್ ಲೇಸ್ ಹಚ್ಕೋಬಹುದು. ಒಂದ್ ಸೈಡ್ ಅಂದ್ರೆ ಒಂದ್ ಸೈಡ್ ಪಲ್ಲು ಬರುತ್ತೆ, ಇನ್ನೊಂದ್ ಸೈಡ್ ಓಪನ್ ಇರುತ್ತಲ್ಲ, ಆ ಕಡೆ ಸೈಡ್ ನೀವು ಲೇಸನ್ನ ಹಚ್ಕೋಬಹುದು ಇದಕ್ಕೆ. ಸೊ ಇದು ಬಂದು ಇಷ್ಟಿರುತ್ತೆ ಮುಂದಿನ ಭಾಗದ್ದು ಸ್ಟಿಚಿಂಗು. ಟಕ್ಸ್ ನಾವು ಈ ತರ ಟಕ್ಸ್ ಹಿಡಿಯೋದು, ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡೋದು, ಉಕ್ಸಿನ ಪಟ್ಟಿ ಕಾಜಿಮನಿ ಮಾಡೋದು, ಈ ಶೋಲ್ಡರ್ ಜಾಯಿಂಟ್ ಮಾಡೋದು, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಈ ಬ್ಯಾಕ್ ಸೈಡ್ ಪಾರ್ಟ್ ನ ಯಾವ ತರ ನಾವು ಸ್ಟಿಚಿಂಗ್ ಮಾಡ್ಕೋಬೇಕು, ಲೇಸ್ ಯಾವ ತರ ಹಚ್ಕೋಬೇಕು, ನೆಕ್ ಯಾವ ತರ ಫಿನಿಶಿಂಗ್ ಮಾಡ್ಕೋಬೇಕು, ಇದನ್ನೆಲ್ಲ ತೋರಿಸಿದ್ದೇನೆ. ಸೊ ಅದೇ ತರ ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಲೀವ್ಸ್ ಜಾಯಿಂಟ್ ಮಾಡೋದು, ಸೈಡ್ ಫಿಟ್ಟಿಂಗ್ ಜಾಯಿಂಟ್ ಮಾಡೋದು, ಸೈಡ್ ಫಿಟ್ಟಿಂಗ್ ನ ನಾವು ಹೆಚ್ಚು ಕಡಿಮೆ ಬರದೇ ಇರೋ ತರ ಕರೆಕ್ಟ್ ಆಗಿ ಯಾವ ತರ ಜಾಯಿಂಟ್ ಮಾಡಬೇಕು ಅನ್ನೋದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮೀಟ್ ಆಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಬ್ಲೌಸ್ ಇಂದು ಇನ್ನೊಂದು ಪಾರ್ಟ್ ಜೊತೆಗೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.